ಉದ್ದೇಶ ಇಂತಿದೆ. ಸಮಾಜ ಸೇವಾ ಸಹಕಾರಿ ಬ್ಯಾಂಕ್ ಪಡೀಲ್ ಶಾಖೆಯಲ್ಲಿ ನಕಲಿ ಚಿನ್ನಾಭರಣಕ್ಕೆ ಅಬೂಬಕರ್ ಸಿದ್ದಿಕ್ ಎಂಬುವರಿಗೆ ರೂಪಾಯಿ 2,11,89,800 ಸಾಲವನ್ನು ಅಕ್ರಮವಾಗಿ ಮತ್ತು ಕಾನೂನು ಬಾಹಿರವಾಗಿ ನೀಡಿ ಸಂಘದ ಸದಸ್ಯರಿಗೆ ಮತ್ತು ಗ್ರಾಹಕರಿಗೆ ನಷ್ಟ ಉಂಟು ಮಾಡಿದ ಬಗ್ಗೆ. ಸಮಾಜ ಸೇವಾ ಸಹಕಾರಿ ಸಂಘ ಬೈಪಾಸ್ ಜಂಕ್ಷನ್ ಕೇಂದ್ರ ಕಚೇರಿ ಬಂಟ್ವಾಳ ಇದು 16 ಶಾಖೆಗಳನ್ನು ಹೊಂದಿದ್ದು, ಇದರ ಪಡೀಲ್ ಶಾಖೆಯಲ್ಲಿ ಶ್ರೀ ಅಬೂಬಕರ್ ಸಿದ್ದಿಕ್ ಬಿನ್ ಅಬ್ದುಲ್ ಖಾದರ್ ಈಶ್ವರಮಂಗಲ ಕರ್ನಾರು ಪುತ್ತೂರು ಎಂಬವರಿಗೆ ತಾರೀಕು 13-11-2023ರಿಂದ ತಾರೀಕು 3-2-2024ರವರೆಗೆ ಸುಮಾರು 20 ಆಭರಣ ಈಡಿನ ಸಾಲದ ಆಭರಣವನ್ನು ಪಡೀಲ್ ಶಾಖೆಯ ಸರಪರಾದ ವಿವೇಕಾಚಾರ್ಯ ಚೆನ್ನಾಗಿ ಪರೀಕ್ಷಿಸಿ ಸರಿ ಆಭರಣ ಎಂದು ವರದಿಸಿ ಅಂದಾಜು ಕ್ರಯವನ್ನು ನಿರ್ಣಯಿಸಿ ಬರೆದುಕೊಟ್ಟಿದ್ದು, ಸದ್ರಿ ಆಭರಣಗಳನ್ನು ಬೇರೆ ಕಡೆಯಲ್ಲಿ ಪರೀಕ್ಷಿಸಿದಾಗ ನಕಲಿ ಎಂದು ಕಂಡುಬಂದಿರುತ್ತದೆ. ಸದ್ರಿ 20 ಆಭರಣ ಈಡಿನ ಸಾಲಗಳ ಮೊತ್ತ ರೂಪಾಯಿ 2,11,89,800 ಆಗಿರುತ್ತದೆ. ಈ ಸಾಲವನ್ನು ಶಾಖೆಯ ಪ್ರಭಾರ ವ್ಯವಸ್ಥಾಪಕ ಶ್ರೀ ಪ್ರಶಾಂತ್ ಎಂಬುವರು ಸರಪರ ಶಿಫಾರಸಿನ ಮೇರೆಗೆ ನೀಡಿರುತ್ತಾರೆ. ಈ ಅವ್ಯವಹಾರವು ಫೆಬ್ರವರಿ ತಿಂಗಳ 2024ರ ಮೊದಲ ಭಾಗದಲ್ಲಿ ಬೆಳಕಿಗೆ ಬಂದ ಬಳಿಕ ನಾವು ಕೆಲವು ಸಂಘದ ಹಿರಿಯ ಸದಸ್ಯರು ದೂರರ್ಜಿಯನ್ನು ಜಂಟಿ ನಿಬಂಧಕರು ಮೈಸೂರು ಇವರಿಗೆ ತಾರೀಕು 10-4-2024 ಮತ್ತು 1-7-2024ರಂದು ಕ್ರಮವಾಗಿ ಸಲ್ಲಿಸಿದ್ದು, ಇದರ ಪ್ರತಿಯನ್ನು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸಲ್ಲಿಸಿರುತ್ತೇವೆ. ಜಂಟಿ ನಿಬಂಧಕರು ಮೈಸೂರು, ಜಿಲ್ಲಾಧಿಕಾರಿಗಳು ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ದಕ್ಷಿಣ ಕನ್ನಡ ಇವರುಗಳು ಉಪನಿಬಂಧಕರು ಮಂಗಳೂರು ಇವರಿಗೆ ನೋಟಿಸ್ ಜಾರಿ ಮಾಡಿ ತನಿಖೆ ಮಾಡಲು ಆದೇಶಿಸಿರುತ್ತಾರೆ.
ಉಪನಿಬಂಧಕರಲ್ಲಿ ಶೀಘ್ರವಾಗಿ ತನಿಖೆ ಮಾಡಲು ವಿನಂತಿಸಿದರೂ ನಮ್ಮ ವಿನಂತಿಯನ್ನು ಮಾನ್ಯ ಮಾಡಿರುವುದಿಲ್ಲ. ತಾರೀಕು 7/6/2024ರಂದು ಪುನಃ ಸಂಘದ ಸರಪ ವಿವೇಕಾಚಾರ್ಯರಿಗೆ ಜಾರಿಯಾದ ನೋಟಿಸಿನ ಪ್ರತಿಯನ್ನು ಜೋಡಿಸಿ ದೂರನ್ನು ಪ್ರತಿನಿಬಂಧಕರಿಗೆ ಸಲ್ಲಿಸಿರುತ್ತೇವೆ. ಉಪನಿಬಂಧಕರು ನಮ್ಮ ದೂರರ್ಜಿಯನ್ನು ತನಿಖೆ ಮಾಡದೆ, ನಮಗೆ ಹೇಳಿಕೆ ದಾಖಲಿಸಲು ಅವಕಾಶ ಕೊಡದೆ, ಶಾಸನಬದ್ಧ ತನಿಖೆಗೆ ಶಿಫಾರಸು ಮಾಡಿ ತನಿಖೆಯನ್ನು ಮುಕ್ತಾಯಗೊಳಿಸಿ ನಮಗೆ ಹಿಂಬರಹವನ್ನು ನೀಡಿರುತ್ತಾರೆ. ಶಶಿಕಲಾ ಮತ್ತು ಇನ್ನಿಬ್ಬರು ಅದೇ ಶಾಖೆಯ ಉದ್ಯೋಗಿಗಳಿಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿ ತಾವು ಪಡೀಲ್ ಶಾಖೆಯಲ್ಲಿ ಶಾಖಾ ವ್ಯವಸ್ಥಾಪಕರಾಗಿ ಪ್ರಭಾರ ವಹಿಸಿಕೊಂಡ ನಂತರ ತುರ್ತು ಆಭರಣ ಈಡಿನ ಸಾಲದಲ್ಲಿ ರೂಪಾಯಿ 2,37,42,800 ನಕಲಿ ಚಿನ್ನಾಭರಣಕ್ಕೆ ಸಾಲ ನೀಡಿದ್ದು ಸರಿಯಷ್ಟೇ. ಈ ಸಾಲದಲ್ಲಿ ಪ್ರಸ್ತುತ ರೂಪಾಯಿ 1,31,24,000 ಬಾಕಿ ಉಳಿದಿದೆ. ಸಂಘದ ನಿಯಮ ಪ್ರಕಾರ ಸಾಲಗಾರರೊಬ್ಬರಿಗೆ ಒಂದು ದಿವಸದಲ್ಲಿ 20 ಲಕ್ಷ ಮಾತ್ರ ಚಿನ್ನಾಭರಣದ ಮೇಲೆ ಸಾಲ ನೀಡಬಹುದು ಎಂದು ಇದೆ. ಇದು ನಿಮಗೆ ತಿಳಿದಿಲ್ಲವೇ? ಆದರೆ ಈ ಸಾಲವನ್ನು ನೀಡುವಾಗ ನಿಯಮವನ್ನು ತಾವು ಉಲ್ಲಂಘಿಸಿರುತ್ತೀರಿ. ಈ ಬಗ್ಗೆ ತಾರೀಕು 9/5/2024ಕ್ಕೆ ಅಧ್ಯಕ್ಷರ ಸಮ್ಮುಖದಲ್ಲಿ ವಿಚಾರಿಸಿದಾಗ ತಾವು ಸರಪರ ತಪ್ಪಿನಿಂದ ಹೀಗಾಗಿದೆ ಎಂದು ತಿಳಿಸಿರುತ್ತೀರಿ. ಗ್ರಾಹಕರಿಗೆ ಚಿನ್ನಾಭರಣ ಮೇಲೆ ಕೋಟಿಗಟ್ಟಲೆ ಸಾಲ ನೀಡುವಾಗ ಚಿನ್ನಾಭರಣ ಮೂಲದ ಬಗ್ಗೆ ಹಾಗೂ ಚಿನ್ನಾಭರಣವನ್ನು ಪಡಕೊಂಡ ಬಗ್ಗೆ ಗ್ರಾಹಕರಿಂದ ರಸೀದಿಯನ್ನು ಪಡೆದೇ ಸಾಲವನ್ನು ನೀಡಿರುತ್ತೀರಿ. ಈ ವಿಷಯವಾಗಿ ಸಹಕಾರ ಸಂಘಗಳ ಉಪನಿಬಂಧಕರು ತಮ್ಮ ಈ ಕಾರ್ಯವೈಖರಿಯ ಬಗ್ಗೆ ಪ್ರಧಾನ ವ್ಯವಸ್ಥಾಪಕರಿಗೆ ಪತ್ರ ಬರೆದಿರುತ್ತಾರೆ. ನಿಮ್ಮಗಳ ಈ ರೀತಿ ಕಾರ್ಯವೈಖರಿ ಸಂಘದ ಘನತೆ ಮತ್ತು ಗೌರವಕ್ಕೆ ಧಕ್ಕೆಯಾಗಿರುತ್ತದೆ. ಇದು ಸಿಬ್ಬಂದಿ ಸೇವಾ ನಿಯಮಕ್ಕೆ ವಿರುದ್ಧವಾಗಿತ್ತು. ಸಿಬ್ಬಂದಿ ಸೇವಾ ನಿಯಮ ನಂಬರ್ 28-2, 28-34, 28-8, 28-11ರಂತೆ ತಮ್ಮ ಮೇಲೆ ಯಾಕೆ ಶಿಸ್ತು ಕ್ರಮ ಕೈಗೊಳ್ಳಬಾರದು ಎಂಬುದಕ್ಕೆ 3 ದಿನದ ಒಳಗೆ ಉತ್ತರಿಸಬೇಕು. ನೌಕರರೊಂದಿಗೆ ಬಲವಂತದ ಕೂಡಿಕೊಳ್ಳುವ ಒಡಂಬಡಿಕೆಯನ್ನು ಆಡಳಿತ ಮಂಡಳಿಯು ಮಾಡಿಕೊಂಡಿದ್ದು, ಇದರ ಪ್ರಕಾರ ಅಧ್ಯಕ್ಷರು ಒಂದು ಗುಂಪನ್ನು ಮಾಡಿಕೊಂಡು ಈ ಗುಂಪಿನಲ್ಲಿ ಮೋಹನ್ MK ಉಪಪ್ರಧಾನ ವ್ಯವಸ್ಥಾಪಕರು, ಉದಯ ಮಾರಾಟಾಧಿಕಾರಿ, ಶರತ್ ಶಾಖಾ ವ್ಯವಸ್ಥಾಪಕ, ವಸಂತ ಜವಾನ ಕೇಂದ್ರ ಕಚೇರಿ ಇವರುಗಳಿದ್ದು, ಇವರು ಪ್ರತಿ ಶಾಖೆಗಳಿಗೆ ಭೇಟಿ ನೀಡಿ ನೌಕರರಿಗೆ ಬೆದರಿಕೆ ಒಡ್ಡಿ ಒಡಂಬಡಿಕೆ ಸಹಿ ಮಾಡಿಸಿಕೊಂಡಿರುತ್ತಾರೆ. ಈ ಒಡಂಬಡಿಕೆ ಪ್ರಕಾರ ನೌಕರರಿಗೆ 7ನೇ ವೇತನ ಪರಿಷ್ಕರಣೆಗೆ ಸಂಬಂಧಪಟ್ಟಂತೆ 17% ಮಧ್ಯಮಾವಧಿ ಪರಿಹಾರವನ್ನು 2023 ನವೆಂಬರ್ ತಿಂಗಳಿಗೆ ಪೂರ್ವಾನ್ವಯಗೊಳಿಸಿ ನೌಕರರಿಗೆ ಪಾವತಿ ಮಾಡುವುದು. ಇದರ ಪ್ರಕಾರ ಪ್ರತಿಯೊಬ್ಬ ನೌಕರರಿಂದ ಈ ಮೊತ್ತವನ್ನು ಪ್ರತಿ ತಿಂಗಳು ಹಿಂದಕ್ಕೆ ಪಡೆದು ನೌಕರರ ಸಂಬಂಧಿಗಳ ಹೆಸರಿನಲ್ಲಿ ಸಂಘದಿಂದ ಸಾಲ ಮಾಡಿದ ಖಾತೆಗೆ ಪ್ರತಿ ತಿಂಗಳು ಜಮಾ ಮಾಡುವುದು. ಸಂಘದ ಬೈಲ ಪ್ರಕಾರ ಮಧ್ಯಮಾವಧಿ ಪರಿಹಾರವನ್ನು ಬಿಡುಗಡೆಗೊಳಿಸಲು ಮಹಾಸಭೆಯಿಂದ ಒಪ್ಪಿಗೆ ಪಡೆದು ನಿಬಂಧಕರ ಅನುಮತಿ ಪಡೆಯಬೇಕು. ಆಡಳಿತ ಮಂಡಳಿಗೆ ಮಂಜೂರು ಮಾಡುವ ಯಾವುದೇ ಅಧಿಕಾರವಿರುವುದಿಲ್ಲ. ತಾರೀಕು 14/4/2024 ಆಡಳಿತ ಮಂಡಳಿಯ ನಿರ್ಣಯ ನಂಬರ್ ಕಾನೂನು ಇದು ಕಾನೂನು ಬಾಹಿರವಾಗಿತ್ತು. ವಿಶೇಷವೇನೆಂದರೆ ಇಷ್ಟು ದೊಡ್ಡ ಹಗರಣ ನಡೆದರೂ 2023-24ರ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ನಕಲಿ ಚಿನ್ನದ ಅವ್ಯವಹಾರವನ್ನು ದಾಖಲಿಸಿರುವುದಿಲ್ಲ ಹಾಗೂ ನ್ಯೂನತೆಗಳು ಕಂಡುಬಂದಿರುವುದಿಲ್ಲ. ಈ ವಂಚನೆಯಲ್ಲಿ ಎಲ್ಲ ಆರೋಪಿತರು ನೇರವಾಗಿ ಭಾಗಿಯಾಗಿರುತ್ತಾರೆ. ಆರೋಪಿ ಅಬೂಬಕರ್ ಸಿದ್ದಿಕ್ ಬಹು ಹಿಂದಿನಿಂದಲೂ ಸಂಘದಲ್ಲಿ ವ್ಯವಹಾರ ಮಾಡಿಕೊಂಡಿದ್ದು, ತಾರೀಕು 25/11/2022ರಂದು ಶಾಖಾ ವ್ಯವಸ್ಥಾಪಕ ವಿನೋದ್, ಜವಾನ ಯೋಗೀಶ್ ಮತ್ತು ಸರಪ ವಿವೇಕಾಚಾರ್ಯ ಸಂಘದ ನಿಯಮವನ್ನು ಗಾಳಿಗೆ ತೂರಿ ಕಾನೂನು ಬಾಹಿರವಾಗಿ ಆರೋಪಿಯ ಸಾಲದ ಮೊತ್ತವನ್ನು ತಮ್ಮ ಸ್ವಂತ ಖಾತೆಗೆ ವರ್ಗಾಯಿಸಿ ನಂತರದಲ್ಲಿ ಆರೋಪಿಗೆ ಮೂವರು ಕಾನೂನು ಬಾಹಿರವಾಗಿ ಸಾಲದ ಮೊತ್ತವನ್ನು ನೀಡಿರುತ್ತಾರೆ. ಇದನ್ನು ಸಂಘದ ದಿನಚರಿ ಪುಸ್ತಕದಲ್ಲಿ ನಮೂದಿಸುತ್ತಾರೆ. ನಿರ್ದೇಶಕರಾದ ನಾಗೇಶ್ ಬಿ ಇವರು ತಾರೀಕು 10-4-2024 ಮತ್ತು 14-5-2024ರಲ್ಲಿ ನಡೆದ ಆಡಳಿತ ಮಂಡಳಿ ಸಭೆಯಲ್ಲಿ ಅವ್ಯವಹಾರ ಸಂಬಂಧಪಟ್ಟಂತೆ ತಮ್ಮ ವಿರೋಧವನ್ನು ದಾಖಲಿಸಿರುತ್ತಾರೆ ಮತ್ತು ಜನರಲ್ ಮ್ಯಾನೇಜರ್ ಅವರಿಗೆ ಪತ್ರವನ್ನು ಬರೆದಿರುತ್ತಾರೆ. ನಾವು ಹಿರಿಯ ಸದಸ್ಯರು ಗೌರವಾನ್ವಿತ ಪೊಲೀಸ್ ಕಮಿಷನರ್ ಅವರನ್ನು ಭೇಟಿಯಾಗಿ ಪ್ರಕರಣವನ್ನು ವಿವರಿಸಿ ತಾರೀಕು 12-12-2024ರಂದು ಸೆನ್ ಪೊಲೀಸ್ ಠಾಣೆ, ಉರ್ವ, ಮಂಗಳೂರು ಇಲ್ಲಿ ದೂರು ದಾಖಲಿಸಿ ಪೊಲೀಸರು ಪ್ರಥಮ ಮಾಹಿತಿ ವರದಿ ದಾಖಲಿಸಿಕೊಂಡು ಎಸಿಪಿ ರವೀಶ್ ನಾಯ್ಕರವರ ನೇತೃತ್ವದಲ್ಲಿ ತನಿಖೆ ಮುಂದುವರಿಸಿ ಆರೋಪಿ ಸರಪ್ಪ ವಿವೇಕಾಚಾರ್ಯರನ್ನು ಬಂಧಿಸಿದ್ದಾರೆ.